ನೋಡಿ ಸ್ನೇಹಿತರೆ, ಸುಮಾರು 1700 ವರ್ಷ ಹಳೆಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ಹಲಗೂರು ಜನಕ್ಕೆ ಬಿಟ್ಟರೆ ಈ ದೇವಸ್ಥಾನ ಸುಮಾರು ಜನಕ್ಕೆ ಗೊತ್ತೇ ಇರೋದಿಲ್ಲ. ಆ ದೇವಸ್ಥಾನ ಯಾವುದು ಅನ್ನೋದನ್ನು ನಿಮಗೆ ಪೂರ್ತಿಯಾಗಿ ಮಾಹಿತಿ ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ಈ ಸ್ಥಳ ಅಂತೂ ಯಾವ ಊಟಿಗೂ ಸಹ ಕಮ್ಮಿ ಇಲ್ಲ, ಅಷ್ಟು ಅದ್ಭುತವಾಗಿದೆ ಈ ಸ್ಥಳ. ಯಾವ ಸ್ಥಳ ಏನು ಅನ್ನೋದನ್ನು ಈ ಪೂರ್ತಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ.
ನಮಸ್ಕಾರ, ನಾವು ವೆಂಕಟೇಶ್ ಅಂತ ಬೆಂಗಳೂರು ಬಂದಿದ್ವಿ. ಇಲ್ಲಿ ನಮ್ಮದು ನೇಟಿವ್ ನಿಯರ್ ಇಲ್ಲೇ ಅಟೋನಹಳ್ಳಿ ಅಂತೇಳಿ. ಸೊ ಇಲ್ಲಿ ಹತ್ತತ್ರ ನಾನೊಂದು 40-45 ಇಯರ್ಸಿಂದ ಬರ್ತಾಯಿದ್ದೀನಿ. ಸೊ ಇಲ್ಲಿ ಬೆಟ್ಟ, ಗ್ರೀನ್ ನೇಚರು, ಮತ್ತು ಇಲ್ಲಿ ಪ್ರಾಣಿಗಳು, ಆಮೇಲೆ ಹಳ್ಳಿ ಜನ, ಆಮೇಲೆ ದೇವಸ್ಥಾನಕ್ಕೆ ನಾವು ಆವಾಗವಾಗ ಭೇಟಿ ಕೊಡ್ತಾ ಇರ್ತೀವಿ. ಸೊ ಅಂದ್ಕೊಂಡದ್ದು ಏನಾದರೂ ಹರಕೆ ಅದು ಏನಾದ್ರು ಮಾಡಿಕೊಂಡ್ರೆ ಒಳ್ಳೇದಾಗ್ತಾಯಿದೆ.
ಸರ್, ದೇವಸ್ಥಾನ ಬಂದು ಹೆಚ್ಚು ಕಡಿಮೆ 1000 ವರ್ಷದ ಹಳೇದು ದೇವಸ್ಥಾನ ಇದು. ಹೆಚ್ಚು ಕಡಿಮೆ ನನಗೆ ಗೊತ್ತಿರುವಂಥ ವಿಷಯ ನಾನು ಹೇಳ್ತೀನಿ. ನಾನು ಹೆಚ್ಚಿಗೆ ಸುತ್ತಮುತ್ತಲಾದ ಪ್ರದೇಶಗಳಿಗೆ ಭಾಳ ಪವಿತ್ರವಾದಂಥ ದೇವಸ್ಥಾನ ಮತ್ತು ಅಷ್ಟೇ ಪ್ರಭಾವಶಾಲಿ ಅಂತ ದೇವಸ್ಥಾನ ಇದು. ಅಕ್ಕಪಕ್ಕ ಸುತ್ತಮುತ್ತ ಹಳ್ಳೀಲಿ ಯಾವುದೇ ದೇವಸ್ಥಾನ ಓಪನ್ ಆಗಬೇಕಾದ್ರೂ ಇಲ್ಲಿಂದ ಅಪ್ಪಣೆ ತೊಗೊಂಡೋಗಿ, ತೀರ್ಥ ತೊಗೊಂಡೋಗಿ ಪ್ರೋಕ್ಷಣೆ ಮಾಡಿಕೊಂಡೆ ಮುಂದಕ್ಕೆ ಅವರು ಕಾರ್ಯಕ್ರಮನ ಕೈಗೊಳ್ತಾರೆ.
ನೋಡಿ ಸ್ನೇಹಿತರೆ, ರಾಜರ ಮಹಾರಾಜ ಕಾಲದಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಗಿದೆ ಅನ್ನೋದಕ್ಕೋಸ್ಕರ ನೋಡಿ ಈ ಶಿಲಾಶಾಸನಗಳು ಸಹ ಬಹಳಷ್ಟು ಇಲ್ಲಿ ನೋಡೋದಕ್ಕೆ ಸಿಗ್ತವೆ ಸ್ನೇಹಿತರೆ. ಸುತ್ತಮುತ್ತಲು ಅಂದರೆ ನಮ್ಮ ಕಬ್ಬಾಳಮ್ಮ, ಹಲಗೂರು ಈ ಪ್ರದೇಶದಲ್ಲಿ ಏನೇ ಒಂದು ಒಳ್ಳೆ ಕಾರ್ಯ ಮಾಡಬೇಕು ಅಂತಂದರೆ ಇಲ್ಲಿ ಬಂದು ಈ ದೇವರ ಅಪ್ಪಣೆ ತಗೊಂಡು ಇಲ್ಲಿ ತೀರ್ಥವನ್ನು ತಗೊಂಡೋಗಿ ಅಲ್ಲಿ ಮಾಡಿದ್ರೆ ಮಾತ್ರನೇ ಅದು ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾರೆ. ಬಹಳಷ್ಟು ಒಂದೊಂದು ಸ್ಥಳನೂ ಒಂದೊಂದು ಜಾಗನೂ ತುಂಬ ಅದ್ಭುತವಾಗಿದೆ ಸ್ನೇಹಿತರೆ. ಹಾಗೆ ಹಾಗೆ ಮುಂದೆ ಹೋಗೋಣ, ಪ್ರಕೃತಿ ಆಗಿದೆ ಅಂತಲೂ ಸಹ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಈಗ ನಾವು ಏನು ನೋಡ್ತಾ ಇದ್ದೀವೋ 10 ಜನ ತಬ್ಬಿದ್ರೂ ತಬ್ಬಕ್ಕೆ ಆಗಲ್ಲ, ಅಷ್ಟು ದೊಡ್ಡ ಮಾವಿನ ಮರ ಇದು. ಸುಮಾರು 1000 ವರ್ಷ ಆಗುತ್ತೆ ಅಂತ ಈ ಮರಕ್ಕೆ ಹೇಳ್ತಾ ಇದ್ದಾರೆ. ಇದರಲ್ಲಿ ತುಂಬ ವಿಶೇಷವಾಗಿ ಹಣ್ಣು ಎಲ್ಲೂ ನಾವು ತಿನ್ನೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ರುಚಿಯಾಗಿ ಮಾವಿನ ಹಣ್ಣುಗಳನ್ನ ಬಿಡುತ್ತಂತೆ, ಸೀಸನ್ನಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸುಮಾರು 1000 ವರ್ಷ ಹಳೆಯ ಮಾವಿನ ಮರವನ್ನು ಸಹ ಈ ಜಾಗದಲ್ಲಿ ನಾವು ನೋಡ್ಬೋದು.
1700 ವರ್ಷದ ಹಿಂದೆ ಚೋಳರ ಕಾಲದ ನಿರ್ಮಿತವಾದ ದೇವಸ್ಥಾನ ಇದು. ಒಂದೇ ಶಿಲೆಯಲ್ಲಿ, ಒಂದು ಬಂಡೆಯಲ್ಲಿ ಲಿಂಗು ಬಸಪ್ಪು ಎರಡನ್ನೂ ಮುಕ್ಕಾಗದಂತೆ ಅದ್ಭುತವಾಗಿ ಗೇದಿರುವಂಥ, ಒಂದು ಮುಕ್ಕಾಗದಂತೆ ಗೇದಿರುವಂಥ ದೇವಸ್ಥಾನ. ಭಾರಿ ಪವರ್ಫುಲ್ ದೇವರಿದು. ಏನೇ ಒಳ್ಳೆ ಕೆಲಸಕ್ಕೆ ಹೂ ಕೇಳಲಿ, ಒಂದು ದೇವ್ರು ಕೇಳಲಿ, ಒಳ್ಳೆಯದಾಗಿದೆ. ಸುಮಾರು ಜನಕ್ಕೆ ಒಳ್ಳೆಯದಾಗಿದೆ. ಮಕ್ಕಳ ಫಲ ಇಲ್ಲದಿರೋರು ಮಕ್ಕಳಾಗಿದೆ, ಎಲ್ಲ ಒಳ್ಳೆಯದಾಗಿದೆ. ಇಲ್ಲಿ ಬಂದವರು ಮತ್ತೆ ಬರುವಂಥ ಸ್ಥಾಪನೆ ಮಾಡಿ ಜ್ಞಾನ ಕೊಡುವಂಗೆ ಮಾಡ್ತಾನೆ ಭಗವಂತ. ಭಾರಿ ಪವರ್ಫುಲ್ ದೇವರಿದು. 1700 ವರ್ಷ ಎಲ್ಲ ದೇವರುಗಳಿಂತ ದೊಡ್ಡ ದೇವರು ಇದೇನೆ ಬಸವೇಶ್ವರ. ಅದು ಹೇಗೆ ಶಿಲೆ ಸ್ಥಾಪನೆ ಮಾಡೋದಲ್ಲ, ಇದು ಬಂಡೆಯಿಂದಲೇ ಉದ್ಭವ ಆದ ಥರ ಚೋಳರ ಕಾಲದಲ್ಲಿ ಒಂದೇ ಬಂಡೆಯಲ್ಲಿ ಒಂಚೂರು ಮುಕ್ಕಾಗದಂಗೆ ಗೇದಿರುವಂಥ ಲಿಂಗು ಬಸಪ್ಪು ಎರಡು ಇದೆ ಇಲ್ಲಿ. ಇಷ್ಟೇ ವಿಶೇಷ ಇಲ್ಲಿ. ಶಿವರಾತ್ರಿ ಕಾರ್ತಿಕದಲ್ಲಿ ವಿಶೇಷ ಪೂಜೆಗಳು, ಅನ್ನದಾನ ಎಲ್ಲ ನಡೆಯುತ್ತೆ ಇಲ್ಲಿ. ಭಾರಿ ಪವರ್ಫುಲ್ ಇವಾಗ ಸುಮಾರು ಪ್ರಸಿದ್ಧಿಯಾಗಿದೆ, ಇನ್ನೂ ಪ್ರಸಿದ್ಧಿ ಆಗುತ್ತೆ ಈ ದೇವಸ್ಥಾನ ಅಷ್ಟೇ.
ಎಲ್ರಿಗೂ ನಾವು ಇದೇ ಕೆಳಗಡೆ ಮಳವಳ್ಳಿ ತಾಲೂಕು ನಂದೀಪುರ ಹೋಬಳಿಯವರು. ನಾವು ಮೋರ್ ದೆನ್ 10-15 ಇಯರ್ಸಿಂದ ಬರ್ತಾಯಿದ್ದೀವಿ ದೇವಸ್ಥಾನಕ್ಕೆ. ನಿಯರ್ ಬೈ ನಮ್ಮೂರ ಹತ್ರನೇ ಇರೋದು ಈ ದೇವಸ್ಥಾನ. ಇದು ಪವಾಡ ಪುರುಷ ಹೆಬ್ಬೆಟ್ಟ ಸ್ವಾಮಿ ಬಸವೇಶ್ವರ ದೇವಸ್ಥಾನ ಅಂತೇಳಿ. ಇಲ್ಲಿ ಮೋರ್ ದೆನ್ ಹಳೆ ಕಾಲದ ದೇವಸ್ಥಾನ ಇದು. ಇಲ್ಲಿ ಬಂದು ಏನೇ ಕಾಣಿಕೆ ಕೊಟ್ಟು ಇದು ಮಾಡಿಕೊಂಡ್ರೆ ಅದು ಪರಿಹಾರ ಆಗುತ್ತೆ, ಇಮಿಡಿಯೇಟ್ಲಿ ಪ್ರತಿಫಲ ಸಿಕ್ಕೇ ಸಿಗುತ್ತೆ.
ನೋಡಿ ಸ್ನೇಹಿತರೆ, ಈ ದೇವಸ್ಥಾನ ಲಿಂಗ ಇರೋದು ಮಹದೇಶ್ವರ ಮತ್ತು ಬಸವಣ್ಣ ಸ್ವಯಂಭು ಲಿಂಗವಾಗಿ ನೆಲೆಸಿರುವಂಥ ಸ್ಥಳ ಇದು. ಈ ಸ್ಥಳದಲ್ಲಿ ಹಲವಾರು ಮೂಲಿಕೆಗಳು ಮತ್ತು ಈ ಪಕ್ಷಿಗಳು, ವಿಧ ವಿಧವಾದ ಪಕ್ಷಿಗಳನ್ನು ಕಣ್ಣಾರೆ ನೋಡ್ಬೋದು. ಮತ್ತು ಎಲ್ಲ ರೀತಿಯ ಕರಡಿ ಆಗಿರ್ಬೋದು, ಜಿಂಕೆ ಆಗಿರ್ಬೋದು, ಆನೆಗಳಾಗಿರ್ಬೋದು ತುಂಬ ಇದೆ ಈ ಕಾಡಲ್ಲಿ. ನಿಮಗೆ ಈ ಸ್ಥಳಕ್ಕೆ ಬಂತು ಅಂತಂದರೆ ಯಾವ ಊಟಿಗೂ ಸಹ ಈ ಸ್ಥಳ ಕಮ್ಮಿ ಇಲ್ಲ. ಅಷ್ಟು ಅದ್ಭುತವಾಗಿ ಪ್ರಕೃತಿ ದಟ್ಟವಾಗಿ ಈ ಸ್ಥಳ ಇದೆ. ಈ ದೇವಸ್ಥಾನ ವಿಶೇಷ ಏನು ಅಂತಂದರೆ, ಈ ದೇವಸ್ಥಾನಕ್ಕೆ ಬಂದು ನೀವು ಯಾರೇ ಹರಕೆಯನ್ನು ಹೊತ್ಕೊಂಡು ಹೋಗ್ತು ಅಂತಂದರೆ ಕೇವಲ 30 ದಿನದಲ್ಲಿ ಅದು ಪರಿಹಾರ ಆಗುತ್ತೆ ಅಂತ ಅನ್ನೋದು ಒಂದು ಐತಿಹ್ಯ ಇದೆ ಸ್ನೇಹಿತರೆ. ಅದನ್ನು ಪುರೋಹಿತರು ಆಗಲೇ ಅದನ್ನೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಈ ದೇವಸ್ಥಾನ ಬಂದು ಹಲಗೂರು ಊರಿಂದ ಬಂದು ಕೇವಲ 15 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ. ಪ್ರತಿನಿತ್ಯ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆನೂ ಈ ದೇವಸ್ಥಾನ ಓಪನ್ ಆಗಿರುತ್ತೆ. ಮತ್ತು ಈ ದೇವಸ್ಥಾನ ಬಂದು ಸೋಮವಾರ ಮತ್ತು ಶುಕ್ರವಾರ ತುಂಬ ವಿಶೇಷವಾಗಿ ಇಲ್ಲಿ ಪೂಜೆಗಳು ನಡೆಯುತ್ತೆ.
ನಾವು ಮಳವಳ್ಳಿಯಿಂದ ಬಂದಿರೋದು, ಫಸ್ಟ್ ಟೈಮ್ ಬಂದಿರೋದು. ನೇಚರೆಲ್ಲ ತುಂಬ ಚೆನ್ನಾಗಿದೆ. ನೇಚರ್ ಮಧ್ಯದಲ್ಲಿ ಭಗವಂತನು ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾನೆ. ತುಂಬ ಇಷ್ಟ ಆಯಿತು. ಬಟ್ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾಯಿದ್ರು. ಫಸ್ಟ್ ಟೈಮ್ ವಿಸಿಟ್ ಮಾಡಿ ತುಂಬ ಖುಷಿ ಆಯಿತು.
ನೋಡಿ ಸ್ನೇಹಿತರೆ, ಈ ಜಾಗದಲ್ಲಿ ತುಂಬ ಹಳೆಯ ಕಾಲದ ಮನೆಗಳು, ಬ್ರಿಟಿಷ್ ಕಾಲದ ಮನೆಗಳನ್ನು ಸಹ ಇಲ್ಲಿ ನೋಡ್ಬೋದು. ಈ ಸ್ಥಳ ಮಾತ್ರ ತುಂಬ ಅದ್ಭುತವಾಗಿದೆ. ಒಂದೊಂದು ಜಾಗನೂ ಸಹ ಒಂದೊಂದು ರೀತಿ ಅದ್ಭುತವಾಗಿದೆ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆಗಲೇ ನಿಮಗೆ ಈ ನೇಚರಲ್ಲಿ ಎಂತೆಂಥ ಸ್ಥಳಗಳಿದೆ ಅಂತ ಆಗಲೇ ನಿಮ್ಗೆ ಗೊತ್ತಾಗೋದು.